ನಮ್ಮ ಅಸ್ಮಿತೆ ಮತ್ತು ನಮ್ಮ ಇಡೀಯದಾದಂಥ ನೆಲದ ಚರಿತ್ರೆಯನ್ನ ಉಳಿಸಿಕೊಳ್ಳುವಂಥ ಒಂದು ಅಂಶಗಳಾಗಿ ಕಂಡದ್ದಿದ್ರೆ ಅದು ಅಯೋಧ್ಯೆ, ಕಾಶಿ, ಮಥುರಾ. ನಿಮ್ಮ ಮೇಲೆ ನಾವು ವಿಜಯವನ್ನು ಸಾಧಿಸ್ತೇವೆ ಅಂತ ಹುಂಕರಿಸಿದರು. ಅದಕ್ಕೆ ನಮ್ಮ ದೇಶದ ಪ್ರಧಾನಿಯವರು ಕೂಡ ಅದಕ್ಕೆ ಪೂರಕವಾಗಿ ನಿಂತರು. ಯದ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತು ಭಾರತ ಅಂತ ಗೀತೆಯಲ್ಲಿ ಕೃಷ್ಣ ಹೇಳಿದಾಗೆ ಕಾಲವನ್ನ ಕಾಯ್ತಾ ಇದ್ದೇವೆ ನಾವು. ದ್ವಾರಕೆಯ ಉತ್ಖನನದಲ್ಲಿ ದ್ವಾರಕೆಯಲ್ಲಿ ಕೃಷ್ಣ ಜೀವಿಸಿದ್ದ ಮತ್ತು ಅವನ ಕಾಲದ ಎಲ್ಲ ಕುರುಹುಗಳು, ರಥಗಳು, ಚಕ್ರಗಳು, ಎಲ್ಲ ಕುರುಹುಗಳನ್ನು ತೆಗೆದಿಟ್ಟಿದ್ದಾರೆ. ಕೃಷ್ಣ ಮತ್ತು ರಾಮರು ಇವತ್ತು ಇಡೀ ಪ್ರಪಂಚದ ಭಾಷಾತೀತವಾಗಿ, ಖಂಡಾತೀತವಾಗಿ ಆಳ್ತಾ ಇದ್ದಾರೆ. ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಜನವರಿ 22ಕ್ಕೆ ಅಯೋಧ್ಯೆಯ ರಾಮ ಮಂದಿರದ ಉದ್ಘಾಟನೆ. ಈಗ ನಾನು ಮಾತಾಡ್ತಾ ಇರುವ ಹೊತ್ತಿಗೆ ಇನ್ನು 2 ದಿನದಲ್ಲಿ ರಾಮಲಲ್ಲಾನ ವಿಗ್ರಹ ಕನ್ನಡಿಗ ಶಿಲ್ಪಿಯೂ ಕೆತ್ತಿದಂತೆ ಸೇರಿ ಯಾವ ಶಿಲ್ಪ ಅಂತಿಮಗೊಳ್ತದೆ ಅನ್ನುವಂಥ ಕ್ಷಣಗಣನೆ ಆರಂಭ ಆಗಿದೆ. ಇದರ ಬೆನ್ನಲ್ಲಿ 370ಯನ್ನು ತೆಗೆದ ಬಗ್ಗೆ ಸುಪ್ರೀಂ ಕೋರ್ಟಿನ ಐತಿಹಾಸಿಕವಾದಂಥ ತೀರ್ಪು ಬಂದಿದೆ. ಈ ಎಲ್ಲದಕ್ಕೆ ಒಂದು ದೃಷ್ಟಿ ಬೊಟ್ಟು ಅನ್ನುವ ರೀತಿಯಲ್ಲಿ ಒಂದು ರೀತಿಯ ಮೋದಿಯವರ ಆಡಳಿತದ ಬಿರುಸನ್ನ ಮತ್ತು ಅದರ ಇಡೀ ಓಗವನ್ನು, ಅದರ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಈ ದೇಶ ಮುನ್ನಡೆ ಸಾಧಿಸ್ತಾ ಇರುವುದನ್ನು ಸಹಿಸಲಾರದ ದೇಶದ ಹೊರಗಿನ ಮತ್ತು ದೇಶದ ಒಳಗಿನ ಶಕ್ತಿಗಳು ಒಂದಾಗಿ ಸಂಸತ್ ಭವನಕ್ಕೆ ಒಂದು ಕಳಂಕ ತರುವಂಥ ಕೆಲಸವನ್ನು 2 ದಿನದ ಹಿಂದೆ ಮಾಡಿದ್ದಾರೆ. ಆದರೆ ಒಂದು ಸಂಕಲ್ಪ ಶಕ್ತಿಯ ಧೀಮಂತ ಹೋರಾಟಕ್ಕೆ 100 ಅಡೆತಡೆಗಳು ಬಂದರೂ ಕೂಡ, 100 ಸವಾಲುಗಳು ಎದುರಾದರೂ ಕೂಡ ವಿಶ್ವನಾಯಕನಾಗಿ ಇವತ್ತು ಏನು ನಮ್ಮ ಕಣ್ಣೆದುರು ವಿಜೃಂಭಿಸ್ತಾ ಇದ್ದಾರೆ ಮೋದಿಯವರು, ಅವರ ಜೈತ್ರ ಯಾತ್ರೆ ಯಾವ ಕಾರಣಕ್ಕೂ ಅದು ನಿಲ್ಲುವುದಿಲ್ಲ. ಅದರ ಜೊತೆಗೆ ಅದು ಯಾವುದೇ ರೀತಿಯ ಹಿನ್ನಡೆಯನ್ನು ಅನುಭವಿಸುವುದಿಲ್ಲ ಅಥವಾ ಅವರ ಈ ಯಾತ್ರೆಗೆ ಯಾವುದೇ ಒಂದು ಬಾಧೆಯನ್ನು ತರಲಿಕ್ಕೂ ಕೂಡ ಯಾರಿಗೂ ಸಾಧ್ಯವಾಗುವುದಿಲ್ಲ. ಯಾಕೆಂತಂದ್ರೆ ಯಾವ ಒಂದು ಚೆಂಡನ್ನ ಎಲ್ಲಿಂದ ಪುಟಿಸಲಾಗಿತ್ತೋ, ಎಲ್ಲಿಂದ ಚಿಮ್ಮಿಸಲಾಗಿತ್ತೋ ಅದೇ ಚೆಂಡು ಅದೇ ಮೈದಾನಕ್ಕೆ ವಾಪಸ್ ಬರುವ ಎಲ್ಲ ಲಕ್ಷಣಗಳು ಕೇವಲ 2 ದಿನದ ತನಿಖೆಯಲ್ಲಿ ನಮಗೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ.
ಇದು ಯಾಕಾಯಿತು, ಹೇಗಾಯಿತು, ಇದೇ ಸಂದರ್ಭದಲ್ಲಿ ಯಾಕೆ ಬಂತು? 2002 ಡಿಸೆಂಬರ್ 13ರ ಘಟನೆಯ ಶ್ರದ್ಧಾಂಜಲಿಯ ದಿನವೇ ಇಂಥ ಒಂದು ಘಟನೆ ಯಾಕೆ ನಡೀತದೆ, ಮತ್ತೆ ಅದನ್ನು ನಿರ್ಮಿಸಿದ ಉದ್ದೇಶ ಏನು? ಮುಂಬರುವ ಚುನಾವಣೆಗೆ ಬರಿಗೈಯಲ್ಲಿ ಹತಾಶರಾಗಿ ಹೊರಟಂತ ಈ ದೇಶದ ದ್ರೋಹಿಗಳು, ವಿರೋಧಿಗಳು ಒಂದು ದೇಶ ಕಟ್ಟುವ ನಾಯಕನನ್ನ ಕೆಳಗಿಳಿಸಲಿಕ್ಕೆ ಎಂತೆಂಥ ಹುಸಿತಂತ್ರಗಳನ್ನು, ನೀಚತಂತ್ರಗಳನ್ನು ಮಾಡ್ತಾರೆ ಅನ್ನೋದಕ್ಕೆ ಸಾಕಷ್ಟು ಪುರಾವೆಗಳು ಸಿಗ್ತಾ ಇದೆ. ಇದರ ಹಿನ್ನೆಲೆಯಲ್ಲಿ ಈ ಕರ್ಮಭೂಮಿಗೆ, ಈ ಕಾಯಕ ಭೂಮಿಗೆ ತನ್ನದೇ ಆದಂಥ ಒಂದು ಧೀಶಕ್ತಿ ಇದೆ, ಆತ್ಮಶಕ್ತಿ ಇದೆ ಮತ್ತು ಆಂತರಿಕವಾದಂಥ ಒಂದು ಶಕ್ತಿ ಇದೆ ಅನ್ನೋದನ್ನು ಅದು ಕಾಲ ಕಾಲಕ್ಕೆ ತೋರ್ಪಡಿಸ್ತಾ ಇದೆ. ಈ ದೇಶದಲ್ಲಿ ಮೂರು ಬಹಳ ಮುಖ್ಯವಾದಂಥ, ಅದರಲ್ಲೂ ನಮ್ಮ ಅಸ್ಮಿತೆ ಮತ್ತು ನಮ್ಮ ಇಡೀಯದಾದಂಥ ನೆಲದ ಚರಿತ್ರೆಯನ್ನು ಉಳಿಸಿಕೊಳ್ಳುವಂಥ ಒಂದು ಅಂಶಗಳಾಗಿ ಕಂಡದ್ದಿದ್ರೆ ಅದು ಅಯೋಧ್ಯೆ, ಕಾಶಿ, ಮಥುರಾ. ಅಯೋಧ್ಯೆ ರಾಮ ಜನ್ಮಭೂಮಿ ಆದರೆ ಮಥುರಾ ಕೃಷ್ಣನ ಜನ್ಮಭೂಮಿ. ಕಾಶಿ ನಮ್ಮ ಅಸ್ಮಿತೆ, ಕಾಶಿ ನಮ್ಮ ಸಂಸ್ಕೃತಿಯ ಸಂಕೇತ, ನಮ್ಮ ಇಡೀಯದಾಗಿ ನಾವು ನಂಬಿರುವ ಶಿವನ ಆವಾಸ ಸ್ಥಾನ. ನಮ್ಮ ಹಿಂದೂ ಧರ್ಮದ ಅಥವಾ ಈ ನೆಲದ ಚರಿತ್ರೆಯ ಒಂದು ಇಡೀಯದಾದಂಥ ಒಂದು ಕೇಂದ್ರ ಬಿಂದುಗಳು ಮತ್ತು ನಮ್ಮ ನಂಬಿಕೆಯ ನೆಲೆಗಳು, ನಮ್ಮ ಇಡೀ ಒಂದು ಚರಿತ್ರೆ, ಪುರಾಣ ಅಥವಾ ಮಹಾಕಾವ್ಯದ ಒಂದು ನಾಭಿ ನೆಲೆ ಅಂತ ನಾವೇನು ಭಾವಿಸಿದ್ದೇವೆ, ಆ ಎಲ್ಲ ನೆಲೆಗಳನ್ನು ಮುಸ್ಲಿಂ ದೊರೆಗಳು ನಿರಂತರವಾಗಿ ಅದನ್ನು ಕಾಡಿಸಿದ್ದಾರೆ, ಪೀಡಿಸಿದ್ದಾರೆ ಮತ್ತು ಅಲ್ಲಿ ಡಿಸ್ಟರ್ಬ್ ಮಾಡಿದ್ದಾರೆ. ಲಾಗಾಯತಿನಿಂದ ಇದರ ಬಗ್ಗೆ ಹೋರಾಟ ನಡ್ಕೊಂಡು ಬಂದಿದೆ. ಆದರೆ ಇದೇ ಕಾಂಗ್ರೆಸ್ಸಿನ ಕುತಂತ್ರ, ವೋಟ್ ಬ್ಯಾಂಕ್ ರಾಜಕಾರಣ ಮತ್ತು ಬಹುಸಂಖ್ಯಾತ ಹಿಂದೂಗಳನ್ನು ಮೆಟ್ಟಿ ಅಲ್ಪಸಂಖ್ಯಾತರನ್ನು ಓಲೈಸಿ ತುಷ್ಟೀಕರಣದ ಮೂಲಕ ನಾವು ಆಡಳಿತಾತ್ಮಕವಾದಂಥ ವ್ಯವಸ್ಥೆಯನ್ನು, ರಾಜಕೀಯವನ್ನು ಮಾಡೇ ಸಿದ್ಧ ಅನ್ನುವಂಥ ಅವರ ನಿರಂತರವಾದಂಥ ಒಂದು ಕುತ್ಸಿತತೆ ನಮ್ಮ ದೇಶೀಯವಾದಂಥ ರಾಮನಿಗೂ ಕೃಷ್ಣನಿಗೂ ಶಿವನಿಗೂ ಯಾರಿಗೂ ಕೂಡ ನಮ್ಮದೇ ನೆಲೆಯಲ್ಲಿ ನಮ್ಮದೇ ಮೂಲ ಪುರುಷರಿಗೆ ಯಾವುದೇ ಒಂದು ಆದರ, ಆತಿಥ್ಯ ಮತ್ತು ಸ್ಥಾಪಿತವಾದಂಥ ಒಂದು ಶಕ್ತಿ ಲಭ್ಯವಾಗಿರಲಿಲ್ಲ. 1669-70ರ ದಶಕದಲ್ಲಿ ಮಥುರವನ್ನು, ಆ ದೇವಸ್ಥಾನವನ್ನು ಭಾಗಶಃ ಕೆಡವಿ ಕೃಷ್ಣನ ಜನ್ಮಸ್ಥಾನಕ್ಕೂ ಅಪಚಾರ ಮಾಡಿದ ಔರಂಗಜೇಬ. ಇದೇ ಔರಂಗಜೇಬ ಅಲ್ಲಿ ಕಾಶಿಯಲ್ಲೂ ಕೂಡ ವಿಶ್ವನಾಥನ ದೇವಸ್ಥಾನವನ್ನು ಭಾಗಶಃ ಒಡೆದು ಜ್ಞಾನವಾಪಿ ಮಸೀದಿಯನ್ನು ಕಟ್ಟಿದ್ರು. ಈ ಮೊಘಲ್ ದೊರೆಗಳಿಗೆ, ಈ ಮುಸ್ಲಿಂ ದೊರೆಗಳಿಗೆ ಈ ದೇಶದಲ್ಲಿ 800-900 ವರ್ಷ ಆಳಿದಾಗ ಅವ್ರಿಗಿದ್ದಂಥದ್ದು ಎರಡೇ ಎರಡು ಬಹಳ ಮುಖ್ಯವಾದಂಥ ಅಜೆಂಡಾ. ಒಂದು, ಈ ದೇಶವನ್ನು ಮುಸ್ಲಿಂ ರಾಷ್ಟ್ರವನ್ನಾಗಿ ಕಟ್ಟುವುದು, ಈ ದೇಶವನ್ನು ಸಂಪೂರ್ಣವಾಗಿ ಮತಾಂತರಗೊಳಿಸುವುದು ಮತ್ತು ಈ ದೇಶದ ಅಸ್ಮಿತೆಗೆ, ಈ ದೇಶದ ನಾಭಿ ಸಂಬಂಧಕ್ಕೆ, ಈ ದೇಶದ ಎರಡು ಚರಿತ್ರ ಪುರುಷರು ಅಂತ ಏನಿದ್ದಾರೆ ಕೃಷ್ಣ ಮತ್ತು ರಾಮ, ಅವರನ್ನು ಸಂಪೂರ್ಣವಾಗಿ ಇಲ್ಲಿಂದ ತೊಲಗಿಸುವುದು ಮತ್ತು ಡಿಸ್ಟರ್ಬ್ ಮಾಡೋದು. ಹಿಂದೂ ಸಮುದಾಯವನ್ನು ನೀವು ಒಂದು ಭಾವನಾತ್ಮಕವಾಗಿ ನೀವು ಕದಡಬೇಕು ಅಂತಾದರೆ, ಅವರಿಗೊಂದು ಸವಾಲನ್ನು ಒಡ್ಡಬೇಕು ಅಂತಾದರೆ, ಅವರನ್ನು ನಿಂತಲ್ಲೇ ಅವರ ಇಡೀಯದಾದ ಅಸ್ತಿತ್ವವನ್ನು ಕುಸಿಯುವ ಹಾಗೆ ಮಾಡಬೇಕು, ಅಧೀರಗೊಳಿಸಬೇಕು ಅಂತಾದರೆ ಅವರು ಕೈ ಹಾಕುವುದು ರಾಮನ ಜನ್ಮಸ್ಥಳಕ್ಕೆ, ಕೃಷ್ಣನ ಜನ್ಮಸ್ಥಳಕ್ಕೆ, ಮತ್ತು ನಮ್ಮ ಇಡೀಯದಾದಂಥ ಅಸ್ಮಿತೆಯ ಎಲ್ಲ ಪೀಠಗಳಿಗೆ. ಗಂಗೆ ಅಥವಾ ನಮ್ಮ ಪಂಚಮಹಾನದಿಗಳು, ನಮ್ಮ ಇಡೀಯದಾದಂಥ ನಮ್ಮ ಶ್ರೇಷ್ಠವಾದಂಥ ದೇವಮಂದಿರಗಳು, ಇಂಥವನ್ನೇ ಅವರು ಡಿಸ್ಟರ್ಬ್ ಮಾಡೋದು, ಇಂಥವನ್ನೇ ಅವರು ಕೆಡಹುವುದು. ಈ ಕೆಲಸವನ್ನು 700, 800, 900 ವರ್ಷಗಳ ಕಾಲ ನಿರಂತರವಾಗಿ ಮಾಡ್ಕೊಬಂದರೂ ಕೂಡ ನಮ್ಮ ಯಾವುದೇ ನೆಲೆಯನ್ನು ಅವರು ಸಂಪೂರ್ಣವಾಗಿ ನಮ್ಮಿಂದ ಕಸಿದುಕೊಳ್ಳಿಕ್ಕಾಗಿಲ್ಲ. ನಮ್ಮ ಇಡೀ ಜ್ಞಾನದ ಭಂಡಾರದ ಕೇಂದ್ರ ಬಿಂದುಗಳನ್ನು ತಕ್ಷಶಿಲಾ ಮತ್ತು ಇಡೀಯದಾದಂಥ ಒಂದು ವಿಶ್ವವಿದ್ಯಾನಿಲಯವನ್ನು ಹಾಳು ಮಾಡಿದರು, ಸುಟ್ಟು ಹಾಕಿದರು. ಆದರೆ ನಲಂದವನ್ನು ಸೇರಿ, ಆದರೆ ನಮ್ಮ ಜ್ಞಾನವನ್ನು, ಆ ನಿಧಿಯನ್ನು ಅವರು ಕಸಿದುಕೊಳ್ಳಿಕ್ಕಾಗಿಲ್ಲ. ಯದ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತು ಭಾರತ ಅಂತ ಗೀತೆಯಲ್ಲಿ ಕೃಷ್ಣ ಹೇಳಿದಾಗೆ ಕಾಲವನ್ನು ಕಾಯ್ತಾ ಇದ್ದೆವು ನಾವು. ಆ ಕಾಲ ಕಾಯ್ತಾ ಇದ್ದದ್ದಕ್ಕೆ ಒಬ್ಬ ಸತ್ಪುರುಷ ಮಹಾಪುರುಷ ಬಂದ. ಈ ದೇಶವನ್ನು, ಈ ದೇಶದ ಅಸ್ಮಿತೆಯನ್ನು, ಈ ದೇಶದ ಮೂಲ ನೆಲೆಗಳನ್ನು ಮತ್ತೆ ನಾನು ಪುನರ್ನಿರ್ಮಿಸ್ತೇನೆ, ಅದನ್ನು ಕಟ್ಟಿಯೇ ಸಿದ್ಧ, ಈ ಅಖಂಡ ಭಾರತವನ್ನು ಮತ್ತೆ ನಾನು ಕಟ್ಟಿ ತೋರಿಸ್ತೇನೆ ಅಂತ ಬಂದಂಥ ಮೋದಿಯವರು ಈ 10 ವರ್ಷದಲ್ಲಿ ಮತ್ತೆ ಅಯೋಧ್ಯೆಗೂ ಒಂದು ಸಂಪೂರ್ಣವಾದಂಥ ನ್ಯಾಯವನ್ನು ದೊರಕಿಸಿಕೊಡುವಂಥ ಒಂದು ವಾತಾವರಣವನ್ನು ನಿರ್ಮಿಸಿದರು. ನಮ್ಮ ಘನ ನ್ಯಾಯಾಲಯ ಸಂವಿಧಾನಾತ್ಮಕವಾಗಿ ನ್ಯಾಯಾಲಯದ ಮೂಲಕವೇ ನ್ಯಾಯವನ್ನು ಪಡೆತೇವೆ ಅಂತ ಏನು ಇಡೀಯದಾದಂಥ ಒಂದು ರಾಮ ಜನ್ಮಭೂಮಿಯ ಟ್ರಸ್ಟು ಹೋರಾಟವನ್ನು ನಡೆಸ್ತು, ಅದಕ್ಕೆ ಕೊನೆಗೂ ನ್ಯಾಯ ಸಿಕ್ಕಿದೆ. ಈಗ ಅಯೋಧ್ಯೆಯಲ್ಲಿ ಜನವರಿ 22ಕ್ಕೆ ರಾಮ ಮಂದಿರ ವಿದ್ಯುಕ್ತವಾಗಿ ನಿರ್ಮಾಣ ಆಗ್ತಾ ಇದೆ. ಅಯೋಧ್ಯೆ ವಿಶ್ವಪ್ರಸಿದ್ಧಿಯಾಗಿ ಒಂದು ಕಂಗೊಳಿಸುವಂಥ ಇಡೀಯದಾದಂಥ ಒಂದು ಶೃಂಗಾರಮಯವಾಗಿ ಕಂಗೊಳಿಸುವಂಥ ಕ್ಷಣಗಳನ್ನು ನಾವು ಎದುರು ನೋಡ್ತಾ ಇದ್ದೇವೆ. ಅದರ ಮಧ್ಯೆ ಕಾಶಿ ವಿಶ್ವನಾಥನ ದೇವಸ್ಥಾನದ ಭಾಗಶಃ ಒಡೆದು ಜ್ಞಾನವ್ಯಾಪಿ ಮಸೀದಿಯನ್ನು ಕಟ್ಟಿದ್ರ ಬಗ್ಗೆ, ಅಲ್ಲಿ ಲಿಂಗ ಇರುವುದರ ಬಗ್ಗೆ, ಅಲ್ಲಿಯ ಗೋಡೆಗಳಲ್ಲಿ, ಅಲ್ಲಿಯ ಪಾನಿಪೀಠಗಳಲ್ಲಿ, ಅಲ್ಲಿಯ ಸಂಪೂರ್ಣವಾದ ಸ್ಟ್ರಕ್ಚರಲ್ಲಿ ಹಿಂದೂ ದೇವಸ್ಥಾನ, ಅದರಲ್ಲೂ ಕಾಶಿಯ ಬಹಳ ಮುಖ್ಯವಾದ ಭಾಗ ಅನ್ನೋದರ ಬಗ್ಗೆ ಸಾಕ್ಷ್ಯಗಳಿದೆ ಅಂತ ಕಕ್ಷಿದಾರರು ವಾದವನ್ನು ಮಂಡಿಸಿದಾಗ ಕೋರ್ಟು ಅದಕ್ಕೆ ಸಮ್ಮತಿಸಿ ಜ್ಞಾನವ್ಯಾಪಿಯ ಸಮೀಕ್ಷೆ ಈಗ ಮುಗಿದಿದೆ. ಅದರ ಬೆನ್ನಲ್ಲೇ ಶ್ರೀಕೃಷ್ಣನ ಜನ್ಮಭೂಮಿ ಮಥುರಕ್ಕೆ ಹೋರಾಟ ನಡೆದಿತ್ತು. ಆ ಹೋರಾಟಕ್ಕೆ ವಿಷ್ಣು ಶಂಕರ್ ಜೈನ್ ಅಂತವರು ಅಲ್ಲಿ ಒಂದು ಇದನ್ನ ಏನೋ ಕೋರ್ಟಿಗೆ ಅಫಿಡವಿಟನ್ನು ಹಾಕಿದ್ರು. ಅದರ ಮೇಲೆ ಅವರು ಹೇಳ್ತಾ ಇದ್ರು, ಅಲ್ಲಿ ಶೇಷನಾಗ ಇದ್ದಾನೆ, ಕಮಲ ಇದ್ದಾನೆ, ಪ್ರತಿ ಹಂತದಲ್ಲೂ ಅಲ್ಲಿ ನಮ್ಮ ಹಿಂದೂ ದೇವಸ್ಥಾನದ ಅಂದ್ರಲ್ಲೂ ಕೃಷ್ಣ ಜನ್ಮಭೂಮಿ ಮಥುರಾದ ಭಾಗ ಅನ್ನೋದರ ಬಗ್ಗೆ ಅಲ್ಲಿ ಸಾಕ್ಷ್ಯಗಳಿದೆ, ಕುರುಹುಗಳಿದೆ ಅಂತ ಹೇಳಿದಾಗ ಅಲಹಾಬಾದ್ ಹೈಕೋರ್ಟ್ ಈಗ ವಿದ್ಯುಕ್ತವಾಗಿ ಕೋರ್ಟಿನ ಮೇಲುಸ್ತುವಾರಿಯಲ್ಲಿ ಅಡ್ವೊಕೇಟ್ ಕಮಿಷನರ್ ನೇತೃತ್ವದಲ್ಲಿ ಅಲ್ಲಿ ಕಕ್ಷಿದಾರರು ಏನನ್ನ ಹೇಳಿದ್ದಾರೆ, ಯಾವ ಸಾಕ್ಷ್ಯಗಳನ್ನು, ಕುರುಹುಗಳನ್ನು ಅವರು ಇಲ್ಲಿ ನಮೂದಿಸಿದ್ದಾರೆ, ಅದು ಇದೆಯೋ ಇಲ್ಲವೋ ಅನ್ನೋದನ್ನು ಪರಿಶೀಲಿಸಬೇಕು ಅಂತಾದರೆ ಅಲ್ಲಿ ಸಮೀಕ್ಷೆ ನಡೆಯಬೇಕು ಅನ್ನುವಂಥ ಒಂದು ತೀರ್ಪನ್ನು, ಆದೇಶವನ್ನು ಹೊರಡಿಸಿದ್ದಾರೆ. ಇದು ಇಡೀಯದಾದಂಥ 85%ಗೂ ಹೆಚ್ಚಿರುವಂಥ ಈ ದೇಶದ ಹಿಂದೂಗಳಿಗೆ ಸಿಕ್ಕಂಥ ಮೊದಲ ಜಯ, ಐತಿಹಾಸಿಕ ಜಯ. ಯಾಕೆಂತಂದರೆ ಕೋರ್ಟು ಹಂತ ಹಂತವಾಗಿ ಮೊದಲು ಮಾಡುವ ಕೆಲಸ ಸಮೀಕ್ಷೆ, ಅದರ ನಂತರ ಅಲ್ಲಿಯ ಕುರುಹುಗಳು ಇದೆಯಾ ಇಲ್ಲವೋ ಅನ್ನುವಂಥ ಒಂದು ತೀರ್ಮಾನ, ಆ ತೀರ್ಮಾನ ಆ ಸಮೀಕ್ಷೆಯ ಆಧಾರದಲ್ಲಿ ಮುಂದಿನ ತೀರ್ಪುಗಳು ನಿರೀಕ್ಷಿತ. ಇದು ಜ್ಞಾನವ್ಯಾಪಿಯಲ್ಲೂ ಆಗಿದೆ. ಈಗ ಎರಡನೇದಾಗಿ ಕೋರ್ಟು ಈ ಸಮೀಕ್ಷೆಗೆ ಆದೇಶಿಸಿರುವುದು ಮಥುರಾ. ಈ ಸಂದರ್ಭದಲ್ಲಿ ನಿಮಗೊಂದು ನೆನಪನ್ನ ನಾನು ಕೆದಕ್ಕೊಳ್ಬೇಕು. ನಾನು ತರಂಗದ ಸಂಪಾದಕನಾಗಿದ್ದಂಥ ಸಂದರ್ಭದಲ್ಲಿ ಎಸ್.ಆರ್. ರಾವ್ ಅವರನ್ನು ನಾನು ಸಂದರ್ಶನ ಮಾಡಿದ್ದೆ, ಅವರ ಆತ್ಮಕಥೆಯನ್ನು ದಾಖಲಿಸಿದ್ದೆ. ಎಸ್.ಆರ್. ರಾವ್ ಅಂದರೆ ಯಾರು? ನಮ್ಮ ಈ ದೇಶದ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಿನ ಡೈರೆಕ್ಟರು. ಅದಕ್ಕಿಂತ ಮುಖ್ಯವಾಗಿ ವಿಶ್ವಕ್ಕೆ ಒಂದು ಹೊಸ ಸತ್ಯವನ್ನು ಹೇಳಿದಂಥ ಮಹಾಪುರುಷ. ಇದೇ ನಮ್ಮ ವಿಷ್ಣುವರ್ಧನ್ ಅವರ ಮನೆಯಲ್ಲಿ, ಜಯನಗರದಲ್ಲಿ ಅವರ ಮನೆ ಇತ್ತು. ಅವರೊಂದು ಕೆಲವು ವರ್ಷಗಳ ಹಿಂದೆ ಕಾಲವಾದರು. ಅವರು ದ್ವಾರಕೆಯ ಉತ್ಖನನವನ್ನು ಕೈಕೊಂಡ್ರು. ದ್ವಾರಕೆಯ ಉತ್ಖನನದಲ್ಲಿ ದ್ವಾರಕೆಯಲ್ಲಿ ಕೃಷ್ಣ ಜೀವಿಸಿದ್ದ ಮತ್ತು ಅವನ ಕಾಲದ ಎಲ್ಲ ಕುರುಹುಗಳು, ರಥಗಳು, ಚಕ್ರಗಳು, ಎಲ್ಲ ಕುರುಹುಗಳನ್ನು ತೆಗೆದಿಟ್ಟಿದ್ದಾರೆ.
ಅಂಥ ಒಂದು ದ್ವಾರಕವನ್ನು ಉತ್ಖನನ ಮಾಡಿ ಕೃಷ್ಣ ಒಂದು ಕಲ್ಪಿತ ಪುರುಷ ಅಲ್ಲ, ಪುರಾಣ ಪುರುಷ ಅಲ್ಲ, ಅವನು ಐತಿಹಾಸಿಕ ಪುರುಷ, ಅವನು ಚರಿತ್ರ ಪುರುಷ, ನಮ್ಮ ಹಿಂದೂ ಧರ್ಮದ ಮೂಲ ಪುರುಷ ಕೃಷ್ಣ ಮತ್ತು ರಾಮರು ಅನ್ನೋದನ್ನು ಅಲ್ಲಿ ತೋರಿಸ್ಕೊಟ್ಟೋದಂಥ ಒಬ್ಬ ಪುಣ್ಯ ಪುರುಷ ಎಸ್ ಆರ್ ರಾವ್. ಇದನ್ನು ಯಾಕೆ ನೆನಪು ಮಾಡಿದೆ ಅಂತಂದರೆ, ಬಹುತೇಕ ಜನರು ಹೇಳ್ತಾರಲ್ಲ, ರಾಮ ಸೇತುವೆ ಇರ್ಬೋದು, ದ್ವಾರಕೆ ಇರ್ಬೋದು, ಮಥುರಾ ಇರ್ಬೋದು, ಅಯೋಧ್ಯೆ ಇರ್ಬೋದು, ಇವೆಲ್ಲ ಕಲ್ಪಿತ ಪುರಾಣ ಕಟ್ಟುಕತೆ ಅಂತ ಹೇಳುವಂಥ ಈ ಎಡಚರು ಮತ್ತು ಬುದ್ಧಿಜೀವಿಗಳು ಕಾಂಗ್ರೆಸ್ಸಿಗರಿಗೆ ತಪರಾಕಿ ಹೊಡೆದ ಹಾಗೆ ಉತ್ಖನನ ಮಾಡಿಕೊಟ್ಟು ಹೋದವರು ಎಸ್ ಆರ್ ರಾವ್. ಆ ಬೆನ್ನಲ್ಲಿ ಇವತ್ತು ಮಥುರಾಕ್ಕೆ, ಜನ್ಮಸ್ಥಳಕ್ಕೆ, ರಾಮ ಜನ್ಮಸ್ಥಳ ಈಗಾಗಲೇ ನಮಗೆ ದಕ್ಕಿದೆ, ಕೃಷ್ಣನ ಜನ್ಮಸ್ಥಳ ನಮಗೀಗ ದಕ್ಕಬೇಕಾಗಿದೆ. ರಾಮ ಮೊದಲಿಗ, ಕೃಷ್ಣ ನಂತರದವನು, ರಾಮಾಯಣ ಮೊದಲು, ಮಹಾಭಾರತ ನಂತರದ್ದು. ಹಾಗಾಗಿ ಮೊದಲ ಜಯವನ್ನು ನಾವು ಈಗಾಗಲೇ ದಾಖಲಿಸಿದ್ದೇವೆ. ಈಗ ಎರಡನೇ ಜಯಕ್ಕೆ ಅಲಹಾಬಾದ್ ಕೋರ್ಟು ನಮಗೆ ಅನುಮತಿಯನ್ನು ಕೊಡುವ ಮೂಲಕ, ಸಾಕ್ಷಿಯನ್ನು ಒದಗಿಸಿ, ಸಮೀಕ್ಷೆಯ ಮೂಲಕ ಅಲ್ಲಿ ಏನಿದೆ ಅನ್ನೋದನ್ನು ತಿಳಿಸಿ ಅನ್ನುವ ಮೂಲಕ ಇದರ ಒಂದು ಜಯವನ್ನು ಕೂಡ ನಿರೀಕ್ಷಿತವಾಗಿ ನಾವು ಬಹುಶಃ ಮುಂದಿನ ದಿನಗಳಲ್ಲಿ ಕಾಣಬಹುದು. ಬಹಳ ನಿರಂತರವಾದ ಹೋರಾಟ ಇದು. ಈಗಾಗಲೇ ಪೇಜಾವರ ಕಿರಿಯ ಶ್ರೀಗಳು ಈ ಮಥುರದ ಸಂದರ್ಭಕ್ಕೆ ಸಂಬಂಧಪಟ್ಟು ಮಾಧ್ಯಮದಲ್ಲಿ ಮಾತಾಡ್ತಾ ಹೇಳಿದರು, ನಮಗೆ ನಂಬಿಕೆ ಇದೆ ನ್ಯಾಯಾಂಗದ ಮೇಲೆ, ನಮಗೆ ನಂಬಿಕೆ ಇದೆ ಸಂವಿಧಾನದ ಮೇಲೆ, ಈ ಜನತಂತ್ರದ ವ್ಯವಸ್ಥೆಯ ಮೇಲೆ. ಯಾವುದೋ ಒಂದು ತಾತ್ಕಾಲಿಕವಾಗಿ ನಮ್ಮನ್ನು ಹಿನ್ನಡೆ ಅಥವಾ ಡಿಸ್ಟರ್ಬ್ ಮಾಡಬಹುದು, ಆದರೆ ನ್ಯಾಯಾಂಗ ವ್ಯವಸ್ಥೆ, ಸಂವಿಧಾನ ನಮಗೆ ನಿಜವಾದ ಜಯವನ್ನು ಕೊಟ್ಟೇ ಕೊಡುತ್ತೆ ಅನ್ನುವ ವಿಶ್ವಾಸ ಇದೆ ಅನ್ನೋದಕ್ಕೆ. ಯಾಕೆಂತಂದರೆ ಈ ನೆಲದ ಮಹಾಪುರುಷರು ರಾಮ ಮತ್ತು ಕೃಷ್ಣರು ಅನ್ನೋದಕ್ಕೆ ಸಾಕ್ಷೀಭೂತವಾಗಿ ಅಂಬೇಡ್ಕರ್ ಕೂಡ ಅದಕ್ಕೆ ಒಂದು ನಿಂತಿದ್ರು ಅನ್ನೋದಕ್ಕೆ ನಿಮಗೆ ಸಂವಿಧಾನ ಅದಕ್ಕೆ ಸಾಕ್ಷ್ಯವನ್ನು ಕೊಡ್ತದೆ. ಸಂವಿಧಾನ ನಮ್ಮ ಸಾಕ್ಷಿ ಪ್ರಜ್ಞೆ. ಯಾಕೆ ಅಂತಂದರೆ ಸಂವಿಧಾನದಲ್ಲಿರುವ ಚಿತ್ರಗಳು ಮಹಾಭಾರತ ಮತ್ತು ರಾಮಾಯಣದ ಚಿತ್ರಗಳು, ರಾಮ ಮತ್ತು ಕೃಷ್ಣನ ಚಿತ್ರಗಳು. ಅದು ಏನನ್ನ ಸೂಚಿಸ್ತದಂದ್ರೆ ಈ ನೆಲದ ಇತಿಹಾಸದ ಒಂದು ಮಹಾ ಹೆಗ್ಗುರುತು ಮಹಾಪುರುಷರು ಅನ್ನೋದನ್ನು ಅದು ತೋರಿಸ್ತದೆ. ಇವತ್ತು ಗೀತೆ ವಿಶ್ವವ್ಯಾಪಿಯಾಗಿ ಇವತ್ತು ವಿಜೃಂಭಿಸ್ತಾ ಇದೆ. ಗೀತೆಯ ಅಡಕ ಸತ್ಯಗಳು ಇವತ್ತು ಮ್ಯಾನೇಜ್ಮೆಂಟ್ ಕೋರ್ಸಿನ ಭಾಗವಾಗಿದೆ. ಕೃಷ್ಣ ಮತ್ತು ರಾಮರು ಇವತ್ತು ಇಡೀ ಪ್ರಪಂಚದ ಭಾಷಾತೀತವಾಗಿ, ಖಂಡಾತೀತವಾಗಿ ಆಳ್ತಾ ಇದ್ದಾರೆ. ಇಡೀ ಪ್ರಪಂಚದಲ್ಲಿ ಇವತ್ತು ಮಾಂಸಾಹಾರಿಗಳೆಲ್ಲ ರಾಮನ ಮತ್ತು ಕೃಷ್ಣನ ಜಪದಲ್ಲಿ ಶಾಕಾಹಾರಿಗಳಾಗ್ತಾ ಇದ್ದಾರೆ. ರಾಮ ಮತ್ತು ಕೃಷ್ಣನ ಮಂದಿರ ಭಾರತದಲ್ಲಿ ಎಷ್ಟು ವಿಜೃಂಭಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ವಿದೇಶ ನೆಲದಲ್ಲಿ ಇವತ್ತು ಅತ್ಯಂತ ವಿಜೃಂಭಣೆಯಲ್ಲಿ ಅದ್ಭುತವಾಗಿ ಕಟ್ಟಲ್ಪಡ್ತಾ ಇದೆ. ಹಾಗಾಗಿ ರಾಮ ಮತ್ತು ಕೃಷ್ಣ ನಮಗೆ ಪ್ರಜ್ಞೆ, ಪ್ರಜ್ಞೆಯ ಪ್ರವಾಹ.
ನಮ್ಮ DNA, ನಮ್ಮ ಮೂಲ. ಆದ್ದರಿಂದ ಜನ್ಮಸ್ಥಳವನ್ನು ಬಿಡುವ ಪ್ರಶ್ನೆಯೇ ಇಲ್ಲ. ಇದನ್ನು ಅಡ್ವಾಣಿ ಮತ್ತು ವಾಜಪೇಯಿ ಅವರು ಅವತ್ತೇ ಘೋಷಿಸಿದರು. ಅದರ ಪ್ರತಿಫಲವನ್ನು ಈಗ ನಾವು ನೋಡ್ತಾ ಇದ್ದೇವೆ. ಈ ಮಥುರಾದ ಸಮೀಕ್ಷೆ ಅನ್ನೋದು ಒಂದು ನ್ಯಾಯಾಂಗ ವ್ಯವಸ್ಥೆಯ ಒಂದು ಪ್ರಾಕಾರ ಇರಬಹುದು, ಒಂದು ಭಾಗ ಇರಬಹುದು, ಆದರೆ ಅದು ಮಹತ್ವದ ಭಾಗ. ಯಾಕೆಂತಂದ್ರೆ 1669-70ರಲ್ಲಿ ಶ್ರೀಕೃಷ್ಣ ಜನ್ಮಸ್ಥಳದ ಸಮೀಪ ಇರುವಂಥ ಕಟ್ರಾ ಕೇಶವ ದೇವಸ್ಥಾನದ 13.37 ಎಕರೆಯನ್ನ ಒತ್ತುವರಿ ಮಾಡಿಕೊಂಡು ಕೃಷ್ಣ ದೇವಸ್ಥಾನವನ್ನು ಒಡೆದು ಆ ಜಮೀನನ್ನು ಕಬ್ಜ ಮಾಡಿ ಶಾಹಿ ಈದ್ಗಾ ಮಸೀದಿಯನ್ನ ಔರಂಗಜೇಬ ನಿರ್ಮಿಸಿದ್ದಾನೆ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷ್ಯಗಳನ್ನು ನಮ್ಮ ವಿಷ್ಣು ಶಂಕರ್ ಜೈನ್ ಅವರು ಕೊಟ್ಟಿದ್ದಾರೆ ಕೋರ್ಟಿಗೆ. ಅದು ಮನವರಿಕೆಯಾದ ಹಿನ್ನೆಲೆಯಲ್ಲಿ ಅಲಹಾಬಾದ್ ಹೈಕೋರ್ಟು ಈ ಒಂದು ಸಮೀಕ್ಷೆಗೆ ಆದೇಶವನ್ನು ನೀಡಿದೆ. ಕೊನೆಗೂ ಒಂದನ್ನು ನಾವು ನೆನಪಿಡಬೇಕು, ಯಾವ ಕಾಲದಲ್ಲೇ ಆಗಲಿ ಏನೇ ಆಗಲಿ ಸತ್ಯಮೇವ ಜಯತೆ. ಅದು ಈ ನೆಲದ ಗುಣರೀ ಇದು. ನೀವು ಎಷ್ಟೇ ಹೋರಾಟ ಮಾಡಿ, ಎಷ್ಟೇ ರಾಜಕೀಯ ಮಾಡಿ, ನೋಡಿ 800ರಿಂದ 900 ವರ್ಷ ಮಹಮ್ಮದಿಯರು ಆಳಿದ್ರು, 295 ವರ್ಷ ಬ್ರಿಟಿಷರು ಆಳಿದ್ರು. ನಮ್ಮೊಳಗೆ ಒಡಕನ್ನು ತಂದರು, ನಮ್ಮನ್ನು ಒಡೆದು ಹೋದರು, ಚದುರಿಸಿದ್ರು, ಚಿತ್ರಾನ್ನ ಮಾಡಿದರು. ಮಹಾತ್ಮ ಗಾಂಧಿ ಅಂತವರು ಅವರದೇ ಆದಂಥ ಸ್ವಾರ್ಥದ ಹಿನ್ನೆಲೆಯಲ್ಲಿ ಅಖಂಡ ಭಾರತವನ್ನು ಒಡೆದರು. ಪಾಕಿಸ್ತಾನ ವಿಜೃಂಭಿಸ್ತು, ರಕ್ತಪಾತ ಮಾಡಿತು. ನಮ್ಮ ಮೇಲೆ ಇಡೀಯದಾಗಿ ನಿಮಗೆ ಶಸ್ತ್ರಾಸ್ತ್ರಗಳ ಮೂಲಕವೇ ನಿಮ್ಮ ಮೇಲೆ ನಾವು ವಿಜಯವನ್ನು ಸಾಧಿಸ್ತೇವೆ ಅಂತ ಹುಂಕರಿಸಿದರು. ಅದಕ್ಕೆ ನಮ್ಮ ದೇಶದ ಪ್ರಧಾನಿಯವರು ಕೂಡ ಅದಕ್ಕೆ ಪೂರಕವಾಗಿ ನಿಂತರು. ಇವೆಲ್ಲವೂ ಚರಿತ್ರೆ. ಕಾಶ್ಮೀರದಲ್ಲಿ 370 ಟೆಂಪ್ರರಿ ಅಂತಂದರು, ಆದರೆ ಪರ್ಮನೆಂಟ್ ಆಗೋಯ್ತು ಮುಕ್ಕಾಲು ಶತಮಾನ. ಅದೆಲ್ಲವೂ ಈಗ ತೆರವುಗೊಂಡಿದೆ. ಇದರ ಅರ್ಥ ಏನು? ಮತ್ತೆ ಅದೇ ಯದ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತು ಭಾರತ. ಈ ಭಾರತಕ್ಕೆ ಅಂಥದ್ದೊಂದು ಶಕ್ತಿ ಇದೆ. ಈ ಭಾರತಕ್ಕೆ ಅಂಥದ್ದೊಂದು ಬಹಳ ದೊಡ್ಡ ಒಂದು ಆತ್ಮವಿಶ್ವಾಸ ಇದೆ. ಕೈವಾರ ತಾತಯ್ಯನವರ ಕಾಲಜ್ಞಾನದಲ್ಲಿ ಮೋದಿ ಅಂತ ಒಬ್ಬ ಮಹಾನಾಯಕ ಬರ್ತಾನೆ ಅನ್ನೋದನ್ನ ಅದ್ಭುತವಾಗಿ ಹೇಳಿ ಹೋದದ್ದು. ನಾಸ್ಟ್ರಡಾಮಸ್ಸು ಅವರ ಇಡೀಯದಾದಂಥ ಭವಿಷ್ಯದಲ್ಲಿ ಈ ಭಾರತದ ಮುಂದಿನ ಚರಿತ್ರೆ ದಾಖಲಾದದ್ದು. ಇವೆಲ್ಲವನ್ನ ನಾವು ವಿಸ್ಮಯ ಅಂತ ಭಾವಿಸ್ಬೋದು, ಆದರೆ ಅದು ಸತ್ಯವಾಗ್ತಾ ಇದೆ. ಹಾಗಾಗಿ ಮಥುರಾಕ್ಕೆ ಇವತ್ತೇನು ಸಮೀಕ್ಷೆಗೆ ಅಲಹಾಬಾದ್ ಹೈಕೋರ್ಟು ಅವಧಿ ನಿಗದಿತ ಕೋರ್ಟಿನ ನೇತೃತ್ವದಲ್ಲಿ ಇವತ್ತೇನು ಆದೇಶಿಸಿದೆ, ಅದು ನಮಗೆ ಮತ್ತೆ ಮೂಲ ಭಾರತದ ಪರಿಕಲ್ಪನೆಯನ್ನ ಮರುಕಳಿಸಿದೆ. ಕಾಕತಾಳೀಯವೋ ಅನ್ನುವ ಹಾಗೆ ನಮ್ಮ ಗೃಹ ಮಂತ್ರಿ ಅಮಿತ್ ಶಾ ಅವರು POKಯನ್ನು ವಶಪಡಿಸಿಕೊಂಡೇ ಸಿದ್ಧ. POK ಒಳಗೆ ಇರುವಂಥ ಶಾರದಾ ಮಂದಿರದ ಪುನರುಜ್ಜೀವನ ಆಗ್ತಾ ಇದೆ, ನೆನಪಿಡಿ. ಶಾರದಾ ಪೀಠದ ಪುನರುಜ್ಜೀವನ ಆಗ್ತಾ ಇದೆ, ಪುನರ್ರದು ಪ್ರಕಾಶಕ್ಕೆ ಒಳಗೆ ಬರ್ತಾ ಇದೆ. ನಮ್ಮ ಇಡೀಯದಾದಂಥ ಮೂಲದಲ್ಲಿ ನಮ್ಮ ಭಕ್ತಿ ಭಾವದ ಕೇಂದ್ರಗಳು ಅಂತೇನಿದ್ದುವು ಕಾಶ್ಮೀರದ ವಲಯದಲ್ಲಿ, ಅದೆಲ್ಲವೂ ಭಾರತಕ್ಕೆ ಒಳಪಡುವಂಥ ದಿನಗಳು ಹೆಚ್ಚು ದೂರ ಇಲ್ಲ. ಅಖಂಡ ಭಾರತದ ಪರಿಕಲ್ಪನೆ ಮತ್ತೆ ಸಾಕಾರಗೊಳ್ಳುವಂಥ, ಸಾಕ್ಷಾತ್ಕಾರಗೊಳ್ಳುವಂಥ ಈ ಸಂಕ್ರಮಣದ ಸ್ಥಿತಿಯಲ್ಲಿ ಅಲಹಾಬಾದ್ ಹೈಕೋರ್ಟಿನ ಈ ಸಮೀಕ್ಷೆಯ ಆದೇಶ ನಮಗೆ ಹಲವು ನಿರೀಕ್ಷೆಗಳ ಗರಿಯನ್ನು ಕೆದರಿಸಿವೆ. ಹಲವು ನಿರೀಕ್ಷೆಯ ಗರಿಗಳನ್ನು ಅದು ಮತ್ತೆ ನಮಗೆ ಆಶಾದಾಯಕವಾಗಿ ಕಣ್ಣಿಗೆ ಚಿತ್ರವಾಗಿ ಕಟ್ಟುವಂತೆ ಮಾಡಿದೆ. ಬಹುಶಃ ಈ ದೇಶ ಹಲವು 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 ದಾಳಿಗಳಿಗೆ ತುತ್ತಾಗಿಯೂ ಕೂಡ ತನ್ನ ಅಸ್ಮಿತೆಯನ್ನು, ತನ್ನ ಕಲ್ಚರನ್ನು, ತನ್ನ ಸಂವೇದನೆಯನ್ನು, ತನ್ನ ಆಕೃತಿಯನ್ನು ಉಳಿಸ್ಕೊಂಡಿದೆ ಅಂತಾದರೆ ಅದು ಇವತ್ತು ಮತ್ತೆ ಅದು ಒಂದು ಪುನರುತ್ಥಾನದ ಪರಿಭಾವಕ್ಕೆ ನಮಗೆ ದಕ್ಕುತ್ತಾ ಇದೆ ಅಂತಾದರೆ ಈ ನೆಲಕ್ಕಿರುವ ಗುಣ, ಈ ನೆಲದ ಚರಿತ್ರೆಯ ಪ್ರಭಾವ, ಆ ರಾಮ ಕೃಷ್ಣರು ನಡೆದಾಡದಂಥ ಈ ನೆಲದ ಒಂದು ಇಡೀಯದಾದಂಥ ಒಂದು ಶಕ್ತಿ ಅದು. ಹಾಗಾಗಿ ಅಂಥ ಒಂದು ದಿನಗಣಗನೆಗೆ, ಕ್ಷಣಗಣನೆಗೆ, ಭವಿಷ್ಯಕ್ಕೆ ನಾವು ಎಲ್ಲೋ ಒಂದು ಕಡೆ ಮುಖಾಮುಖಿ ಆಗ್ತಾ ಇದ್ದೇವೆ. ಈ ದೇಶಕ್ಕೆ ನಾಳೆ ಅನ್ನುವ ಭರವಸೆ ಭದ್ರವಾಗಿದೆ. ನಮಸ್ತೆ.